ನಮ್ಮೂರು ಬಂದು ಕೋಣನಕುಂಟೆ, ಬೆಂಗಳೂರು. ನನ್ನ ಹೆಸರು ನಾರಾಯಣ್ ಶೆಟ್ಟಿ ಅಂತ ಹೇಳಿ. ನನ್ನ ಸಮಸ್ಯೆ ಬಂದು ಹಾರ್ಟ್ಗೆ ಸಂಬಂಧಪಟ್ಟ ವಿಚಾರವಾಗಿ ನಾನು ಯೂಟ್ಯೂಬ್ ಸರ್ಚ್ ಮಾಡ್ತಾ ಇರಬೇಕಾದ್ರೆ Sri Ganga Yoga ಟ್ರಸ್ಟ್ ಅವರ ಒಂದು ವಿಡಿಯೋನ ನೋಡಿದೆ. ಅದು 5 ನಿಮಿಷ 39 ಸೆಕೆಂಡ್ಗಳ ಕಾಲ ಬಂತು. ಅದೇನು ಹೇಳುತ್ತೆ ಅಂತ ಹೇಳಿದ್ರೆ, BP, sugar ಹಾರ್ಟಿಗೆ ಸಂಬಂಧಪಟ್ಟಂಥದ್ದು. ಅದು ತುಂಬ ಡೀಪಾಗಿ ಒಂದು ನಾಲ್ಕು ಸಲ ಅದನ್ನು ರಿವೈಸ್ ಮಾಡಿ ನೋಡಿದೆ. ನನಗಿರ್ತಕ್ಕಂಥ ಸಮಸ್ಯೆನೂ ಮೂರು, ಸ್ವಾಮೀಜಿಯವ್ರು ಹೇಳ್ತಾ ಇರೋದು ಸಮಸ್ಯೆ ಮೂರು. ಇವುಗಳಿಂದ ನಾನು ಪ್ರಚೋದಿತನಾಗಿ ಅವ್ರು ಹೇಳಿದಂಥ ಒಂದು ಮಾರ್ಗದರ್ಶನದಲ್ಲಿ ಆ ಒಂದು ಆಯುರ್ವೇದಿಕ್ ಮೆಡಿಷನ್ನು ಯೂಸ್ ಮಾಡಿದೆ. ಹಾರ್ಟ್ ಬ್ಲ್ಯಾಕೇಜು ನನಗೆ ನಂಬೋಕ್ಕಾಗಲಿಲ್ಲ. 15 ದಿನದಲ್ಲಿ ನನ್ನ ಒಂದು ಹಾರ್ಟ್ ಯಾವ ಥರ ಇದೆ ಅಂದರೆ, ಬ್ಲ್ಯಾಕ್ ಆಗಿರ್ತಕ್ಕಂಥದ್ದು 50 to 60% ನನಗೆ ಕ್ಯೂರ್ ಆಗಿದೆ. ಹಾಗಾಗಿ ಸ್ವಯಂ ಅವರ ಒಂದು ಟ್ರಸ್ಟ್ಗೆ ಬಂದು ಶೇರ್ ಮಾಡಿಕೊಂಡು ಮತ್ತು ಅವರು ಕೊಡ್ತಕ್ಕಂಥ ಸಜೆಷನ್ ತೊಗೊಂಡು ಹೋಗೋಣ ಅಂತ ಬಂದೆ. ಹಾಗಾಗಿ ಸ್ವಾಮೀಜಿ ನೋಡಿ ತುಂಬ ಖುಷಿ ಆಯಿತು. ಜೊತೆಗೆ ನನ್ನ ಒಂದು ವಿಚಾರನ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವಾಮೀಜಿಯವ್ರು ಹೇಳ್ತಕ್ಕಂತಹ ಪ್ರತಿಯೊಂದು ಮಾತಿಂದಲೇ ನಮ್ಗೆ ಅರ್ಧ ದೇಹದಲ್ಲಿ ಒಂದು ಸಕ್ಸಸ್ಫುಲ್ ಅನಿಸ್ತಾ ಇದೆ. ಹಾಗಾಗಿ ತಾವು ಸಹ ಈ ಥರ ಸಮಸ್ಯೆಗಳಿದ್ದರೆ ಈ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ಮುಂದುವರೆದ್ರೆ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದ್ರಿಂದ ನಾವು ಮುಕ್ತಿಯನ್ನು ಪಡ್ಕೊಂಡು ನಮ್ಮದೇ ಆದಂಥ ಒಂದು ಲೈಫ್ ಸ್ಟೈಲ್ನ ಕ್ರಿಯೇಟ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಅನಿಸುತ್ತೆ.